ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನಿವತ್ತು ನಿಮಗೆ ಒಂದು ವಿಶೇಷವಾದ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅದು ವಿಶೇಷ ವಿಡಿಯೋ ಅಂತಂದರೆ, ನಮ್ಮ ಊರಿನ ಗ್ರಾಮ ದೇವತೆಯಾದ ಹಾಗೆ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಈ ತಾಯಿ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಭಯ ಭಕ್ತಿ ಎಲ್ಲ ಶುರುವಾಗುತ್ತೆ. ನಮ್ಮೂರಿಗೆ ಸೀಮಿತ ಅಲ್ಲದೆ ನಮ್ಮ ಊರಿನ ಸುತ್ತಮುತ್ತ ಹದಿನಾರು ಹಳ್ಳಿಗಳಿಗೂ ಈ ತಾಯಿ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಆ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ನಮ್ಮೂರಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗೆ ಈ ದೇವಸ್ಥಾನ ಇರೋದು ಎಲ್ಲಿ ಅಂತಂದರೆ, ದೇಶಾಣಿ ಗ್ರಾಮದಲ್ಲಿ ಪೀಠಸ್ಥಾನ ಇದೆ. ಅಂದರೆ ಅದ್ರ ತಾಯಿಯ ಪೀಠ ಮಾತ್ರ ದೇಶಾಣಿಯಲ್ಲಿ ಇರುತ್ತೆ. ಮೂಲಸ್ಥಾನ ಬಂದು ನಮ್ಮೂರಿಂದ ಒಂದು ಅರ್ಧ ಕಿಲೋಮೀಟ್ರ್ ಗುಡ್ಡದಲ್ಲಿದೆ. ಬಸಲೇಕಲ್ ಗುಡ್ಡ ಅಂತ ಕರೀತಾರೆ ಇದನ್ನು. ಹಾಗಾಗಿ ತಾಯಿ ಇಲ್ಲಿ ನೆಲೆಸಿರೋದು. ನಮ್ಮೂರಲ್ಲಿ ಯಾವಾಗಲೂ ಪೀಠ ಸ್ಥಾನ ಇರೋದ್ರಿಂದ ತಾಯಿನ ಏನಾದರೂ ಅಪ್ಪಣೆ ಕೇಳೋದಾದರೆ, ಏನಾದರೂ ಮನೆಗೆ ಕರ್ಕೊಂಡು ಹೋಗೋದಾದರೆ ಅಲ್ಲಿಂದ ನಮ್ಮೂರು ದೇಶಾಣಿಯಿಂದ ಅಲ್ಲಿಗೆ ಎಲ್ಲರೂ ಕರ್ಕೊಂಡು ಹೋಗ್ತಾರೆ. ಹಾಗೆ ತಾಯಿನ ನೇರವಾಗಿ ನೋಡಬೇಕು, ನೇರವಾಗಿ ಅಪ್ಪಣೆ ಕೇಳಬೇಕು ಅಂತಂದರೆ ಈ ಜಾಗಕ್ಕೆ ಬರಬೇಕು. ಈ ಜಾಗಕ್ಕೆ ಬರಬೇಕು ಅಂತ ಅಂದರೆ ನೀವು ಅರಸೀಕೆರೆಯಿಂದನಾದರೂ ಬಂದು ಗೇರ್ಮರ ಅಂತ ಇದೆ, ಅಲ್ಲಿಂದ ಆಟೋಗಳು ಇರುತ್ತೆ, ಬೈಕಲ್ಲಿ ನಿಮ್ಮ ಓನ್ ವೆಹಿಕಲ್ಸಿಂದನಾದರೂ ಇಲ್ಲಿಗೆ ಬರ್ಬೋದು. ಇಲ್ಲಿಗೆ ಯಾವುದೇ ಬಸ್ಗಳು ಎಲ್ಲ ಇಲ್ಲ, ಬರೋದಿಲ್ಲ. ನೀವು ಓನ್ ವೆಹಿಕಲ್ಸ್ ಇದ್ದರೆ ಆರಾಮಾಗಿ ಬರ್ಬೋದು. ಹಾಗೆ ಒಂದು ಸುಮಾರು ಒಂದು ಸುತ್ತ ಏನಿಲ್ಲ ಅಂತಂದರೂ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರಷ್ಟು ಜಾಗ, ಸುತ್ತ ಜಾಗ ತಾಯಿಗೋಸ್ಕರನೇ ಇದೆ. ಹಾಗೆ ಸುತ್ತಮುತ್ತ ಗುಡ್ಡ ಪ್ರದೇಶ, ನೀವು ಯಾವ ಕಡೆ ನೋಡಿದ್ರೂ ತಾಯಿ ಗುಡ್ಡ ಕಾಣುತ್ತೆ, ತಾಯಿದು ಗುಡ್ಡ ಕಾಣುತ್ತೆ. ಹಾಗೆ ಪ್ರಕೃತಿಯ ಮಡಿಲಲ್ಲಿ ತಾಯಿ ನೆಲೆಸಿದ್ದಾಳೆ ಅಂತಲೇ ಹೇಳ್ಬೋದು. ಇದು ಯಾವುದೇ ಕೆತ್ತನೆಯಲ್ಲಿ ಕೆತ್ತಿದ ಶಿಲ್ಪ ಅಲ್ಲ, ಇದು ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು. ತುಂಬ ಸುಂದರವಾದ ಜಾಗ ಅಂತಲೇ ಹೇಳ್ಬೋದು. ಈ ಜಾಗಕ್ಕೆ ಬಂದರೆ ಏನೋ ಒಂಥರ ಮೈಂಡ್ ಫ್ರೀ ಆದಂಗೆ ಆಗುತ್ತೆ, ಮನಸ್ಸು ಸಮಾಧಾನ ಸಿಗುತ್ತೆ, ನೆಮ್ಮದಿ ಅಂತ ಸಿಗುತ್ತೆ. ನಾನು ಕೆಲವು ಸಲ ಮನಸ್ಸಿಗೆ ಎಷ್ಟೋ ಸಲ ನೋವು ಆದಾಗ ಈ ಜಾಗಕ್ಕೆ ಬಂದು ನೆಮ್ಮದಿಯಿಂದ ತಾಯಿನ ಬೇಡಿಕೊಂಡು ನನ್ನ ಕಷ್ಟಗಳನ್ನು ಕೇಳಿಕೊಂಡು ನಾನು ಹೋಗಿರೋದು ಉಂಟು, ಹಾಗೆ ನಡ್ಕೊಳ್ತಿರೋದು ಉಂಟು. ಇವತ್ತು ಬಂದಿರೋದು ಅದೇ ಕೆಲಸಕ್ಕಾಗಿ, ತಾಯಿ ಕೆಲಸಕ್ಕಾಗಿಯೇ ಬಂದಿರೋದು. ಒಂದು ಪೂಜೆ ಇತ್ತು ನಮ್ಮದು, ಹಾಗಾಗಿ ಬಂದಿದ್ದೀವಿ. ಹಾಗೆ ಈ ತಾಯಿಯ ಹಿನ್ನೆಲೆ ಏನು ಹೇಳಬೇಕು ಅಂತಂದರೆ, ತಾಯಿ ಸುಮಾರು ನೂರಾರು ವರ್ಷಗಳ ಹಿಂದೆಯೇ ಇಲ್ಲಿ ನೆಲೆಸಿರೋದು. ನಮ್ಮ ತಾತ ಅಜ್ಜಿ ಅವ್ರ ಅವ್ರ ಅಪ್ಪ ಅಮ್ಮ ಮುತ್ತಾತರ ಕಾಲದಿಂದನೂ ಈ ತಾಯಿ ನೆಲೆಸಿದ್ದಾಳೆ. ಹಾಗೆ ಅವರು ಹೇಳ್ಕೊ ಬಂದಿರೋದು, ಹಾಗೆ ನಮ್ಮ ತಾತ ಅವ್ರಿಗೆ ಹೇಳಿರೋದು, ನಮ್ಮ ಅಪ್ಪಾಜಿ ಅವರಿಗೆ ಅವರಪ್ಪ ಅವ್ರು ಹೇಳಿರೋದು, ನಮ್ಮಪ್ಪ ಅಮ್ಮ ನಮಗೆ ಹೇಳಿರೋದು. ಹಾಗಾಗಿ ಇದು ಸುಮಾರು ನೂರಾರು ವರ್ಷಗಳ ಅವರಿಗೆ ಗೊತ್ತಿಲ್ಲ ವರ್ಷದಿಂದನೂ ಈ ತಾಯಿ ಇಲ್ಲಿ ನೆಲೆಸಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಕಷ್ಟ ಅಂತ ಬಂದವರಿಗೆ ಯಾವತ್ತೂ ಬರಿಗೈಯಲ್ಲಿ ತಾಯಿ ಕಳಿಸೋದಿಲ್ಲ. ಹಾಗೆ ಅನಾರೋಗ್ಯ ಇರ್ಬೋದು, ಯಾವುದಾದ್ರೂ ಸಾಲ ಬಾಧೆ ಇರ್ಬೋದು, ನಿಮ್ಮ ಒಳ್ಳೆ ಬಿಸ್ನೆಸ್ ನಡೀತಿಲ್ಲ ಅಂತಂದರೆ.
ನಮ್ಮ ತಾಯಿ ಹತ್ರ ಬಂದು ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳಮ್ಮ ತಾಯಿ ಅಂತ ಕೇಳಿದ್ರೆ ಸಾಕು, ತಾಯಿ ನಿಮಗೆ ಒಂದು ವಾರದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಸ್ವತಃ ಅನುಭವವಾಗಿರುವಂತಹ ಮಾತುಗಳಿವು. ನಾನು ಅಷ್ಟೇ ಕಷ್ಟ ಅಂತ ಬಂದಾಗ ತಾಯಿಯ ಕೇಳಿಕೊಂಡಾಗ ನನಗೆ ಅದು ಯಾವ ರೂಪದಲ್ಲಾದ್ರು ಆಯಿತು, ನನ್ನ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ ನನ್ನ ತಾಯಿ. ಹಾಗೆ ಸೊ ಇಲ್ಲಿ ಮಂಗಳವಾರ ಹಾಗೆ ಗುರುವಾರ, ಬುಧವಾರ ವಿಶೇಷ ಪೂಜೆಗಳು ಇರ್ತವೆ. ಹಾಗೆ ಇಲ್ಲಿ ಒಂದು ಅರಳಿಕಟ್ಟೆನೂ ಸಹ ಇದೆ. ಅರಳಿ ಮರ ಹಾಗೆ ಬೇವಿನ ಮರ, ಇದು ಎಲ್ಲ ಪುಣ್ಯ ಮಾಡಿ ಒಂದು ನಾಗರಕಲ್ಲನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಈ ಕ ಇದಕ್ಕೂ ವಿಶೇಷ ಪೂಜೆಗಳೆಲ್ಲ ನಡೆಯುತ್ತೆ. ಏನಾದರೂ ನಿಮಗೆ ಸಮಸ್ಯೆಗಳಿದ್ದರೆ, ಮದುವೆ ಆಗದಿರೋ ಆ ಥರ ಏನಾದ್ರು ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿ ಮಾಡಿಕೊಂಡು ಹೋಗ್ಬೋದು. ನಾನು ಇಲ್ಲಿ ಸುಮಾರು ದಿನ ಪೂಜೆ ಮಾಡಿದ್ದೀನಿ. ಹಾಗಾಗಿ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗೆ ಇನ್ನೊಂದು, ಬರೀ ಹದಿನಾರು ಹಳ್ಳಿಗಳಿಗೆ ಸೀಮಿತವಾಗಿತ್ತು ಈಗೊಂದು ಹತ್ತು ವರ್ಷದ ಹಿಂದೆ ಈ ತಾಯಿ. ಇತ್ತೀಚಿನ ದಿನಗಳಲ್ಲಿ ಈ ಇಡೀ ಕರ್ನಾಟಕಕ್ಕೆ ಈ ತಾಯಿಯ ಮಹಿಮೆ ಗೊತ್ತಾಗ್ತಿದೆ. ತುಂಬ ದೂರಗಳಿಂದ, ಮೈಸೂರು, ಬೆಂಗಳೂರು, ಕೋಲಾರ, ಗುಲ್ಬರ್ಗ, ಧಾರವಾಡ ಆ ಕಡೆಯಿಂದನೂ ಸಹ ಈ ತಾಯಿಗೆ ಬಂದು ಸೇವೆನ ಸಲ್ಲಿಸ್ತಿದ್ದಾರೆ. ಅಷ್ಟು ನಮ್ಮ ತಾಯಿ ಶಕ್ತಿ ಬೆಳೆದಿದೆ ಅಂತಲೇ ಹೇಳ್ಬೋದು. ನಾವು ಅಲ್ಲಿ ನಮ್ಮೂರಲ್ಲಿ ಇರ್ತೀವಲ್ಲ, ಅಡ್ರೆಸ್ ಕೇಳ್ತಾರೆ, ದೇವಸ್ಥಾನಕ್ಕೆ ಹೋಗೋ ದಾರಿ ಯಾವುದು ಅಂತ. ನಾವು ನೀವು ಯಾವ ಊರವರು ಅಂತ ಕೇಳಿದ್ರೆ ತುಂಬ ದೂರದ ಊರುಗಳ ಹೆಸರನ್ನೇ ಹೇಳೋದು. ನಮಗೆ ಅವಾಗ ಒಂದು ಥರ ಖುಷಿ ಆಗುತ್ತೆ, ಓ ನಮ್ಮ ಗ್ರಾಮ ದೇವತೆ ಅಷ್ಟು ಶಕ್ತಿ ಅಲ್ಲಿವರೆಗೂ ಹಬ್ಬಿದೆಯಲ್ಲ ಅಂತ ಒಂದು ಖುಷಿ ಆಗುತ್ತೆ. ಹಾಗೆ ನಿಮಗೆ ಇದು ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಆರೋಗ್ಯ ಸಮಸ್ಯೆ. ನೀವು ಏನಾದರೂ ಎಲ್ಲೋ ಎಲ್ಲ ಹಾಸ್ಪಿಟ್ಲುಗಳಿಗೆ ಸುತ್ತಿ ತಿರುಗಿ ಸುಮಾರು ದುಡ್ಡು ಖರ್ಚು ಮಾಡಿ ಆಮೇಲೆ ಈ ತಾಯಿಯ ಬಳಿ ಬಂದು ಈ ತಾಯಿಯ ಸನ್ನಿಧಿಯಲ್ಲಿ ಒಂದು ವಾರ ಉಳ್ಕೊಂಡು ಒಂದು ವಾರ ಸೇವೆ ಮಾಡಿ ಹುಷಾರಾಗಿರೋರು ತುಂಬ ಎಕ್ಸಾಂಪಲ್ಸ್ ಇದ್ದಾವೆ ಅಂತಲೇ ಹೇಳ್ಬೋದು. ಸುಮಾರು ಜನಗಳಿದ್ದಾರೆ ಈ ತಾಯಿಯಲ್ಲಿ ಹುಷಾರು ಮಾಡ್ಕೊಂಡು ಹೋಗಿರೋ ಅಂಥ ಜನಗಳು. ಹಾಗೆ ಈ ಇನ್ನೊಂದೇನು ಅಂದರೆ ಕೆಟ್ಟದ್ದು ನಡೆಯಲ್ಲ ಇಲ್ಲಿ. ಅಂದರೆ ಅವ್ರು ನನಗಾಗಲ್ಲ, ಇವ್ರು ನನಗಾಗಲ್ಲ, ಅವರು ನಂಗೆ ಮಾಡು, ಇವರು ನಂಗೆ ಮಾಡು, ಆ ಥರ ಎಲ್ಲ ಏನೂ ನಡೆಯಲ್ಲ. ಅದೆಲ್ಲ ಸುಳ್ಳು. ಏನಿದ್ರೂ ಈ ದೇವಿಯಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೋದು. ಹಾಗೆ ನಿಮಗೆ ಏನಾದ್ರು ಬಿಸ್ನೆಸ್ಸಲ್ಲಿ ಒಳ್ಳೆಯದಾಗಬೇಕು ಅಂತಂದರೆ ಒಳ್ಳೆಯದಾಗುತ್ತೆ. ಹಾಗೆ ಯಾವ್ದಾದ್ರು ವೆಹಿಕಲ್ಸ್ಗಳನ್ನು ತಗೋಬೇಕು ಅಂತಂದರೆ ಈ ತಾಯಿಗೆ ಹತ್ರ ನೀವು ಅಪ್ಪಣೆ ಆಗುತ್ತೆ, ಕೇಳ್ಕೊಬೋದು. ನಾನು ಈ ಥರ ಕೆಲಸ ಮಾಡೋಕೆ ಹೊರಟಿದ್ದೀನಿ, ಅದು ಆಗುತ್ತಾ ತಾಯಿ ಅಂತ ಕೇಳಿದ್ರೆ ಆಗೋದಾದರೆ ಆಗುತ್ತೆ ಅಂತ ಹೇಳುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳುತ್ತೆ. ಹಾಗೆ ಅಪ್ಪಣೆ ಕೇಳೋಕ್ಕೂ ಒಂದು ಸಮಯ ಅಂತ ಇದೆ, ಬೆಳಿಗ್ಗೆ ಮತ್ತು ಸಂಜೆ.
ಅಂಥ ಸಮಯದಲ್ಲಿ ಮಾತ್ರ ಅಪ್ಪಣೆ ಕೇಳಿದ್ರೆ ಇಲ್ಲಿ ಚೆನ್ನಾಗಿ ಅಪ್ಪಣೆ ಆಗುತ್ತೆ. ಹಾಗೆ ಎನಿ ಟೈಮ್ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇರುತ್ತೆ. ಪೂಜೆಗೆಲ್ಲ ಏನು ಟೈಮಿಂಗ್ಸ್ ಏನಿಲ್ಲ, ಯಾವಾಗ ಬಂದರೂ ಪೂಜಾರಿಗಳಿರ್ತಾರೆ, ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ನೋಡಿ ಜನ ನೋಡಿ, ಇವತ್ತು ಮಂಗಳವಾರ ಆಗಿರೋದ್ರಿಂದ ತುಂಬ ಜನಗಳಿದ್ರು, ತುಂಬ ರಶ್ ಇತ್ತು. ಹೇಳ್ಬೇಕು ಅಂದರೆ ಇವತ್ತು ಸ್ವಲ್ಪ ಕಮ್ಮಿ ಇತ್ತು, ಇನ್ನು ಮಾಮೂಲಿ ಡೇಸಲ್ಲಂತೂ ತುಂಬ ಜನ ಇರ್ತಾರೆ. ಹಾಗೆ ತಾಯಿಗೂ ಅಷ್ಟೇ ವಿಶೇಷವಾದ ಪೂಜೆಗಳಿರ್ತವೆ. ವರ್ಷಕ್ಕೊಂದ್ಸಲ ದೇವಿ ಮಹಾತ್ಮೆ ಅಂತ ಮಾಡ್ತಾರೆ, ಅದಂತೂ ಅದ್ಭುತವಾಗಿ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳ್ಬೋದು. ಸುತ್ತಮುತ್ತ ಹತ್ತು ಹನ್ನೆರಡು ಹದಿನಾರು ಹಳ್ಳಿಗಳಿಗೆಲ್ಲ ಊಟದ ವ್ಯವಸ್ಥೆ ಇರುತ್ತೆ. ಹಾಗೆ ತುಂಬ ಚೆನ್ನಾಗಿ ಅದನ್ನು ನಡೆಸ್ಕೊಡ್ತಾರೆ ಪೂಜೆನ, ಅದು ಚೆನ್ನಾಗಿರುತ್ತೆ. ಹಾಗೆ ವರ್ಷಕ್ಕೊಮ್ಮೆ ಅದ್ಧೂರಿಯಾದ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಒಂದು ವಾರಗಳ ಕಾಲ ಹಿಡ್ದು ಇಲ್ಲಿ ಜಾತ್ರೆ ನಡೆಯುತ್ತೆ ತಾಯಿದು. ಒಂದು ವಾರ ಸೇವೆಗಳು ಇರ್ತವೆ, ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಅವಾಗಂತೂ ಜನ ಒಂದು ಲಕ್ಷಾಂತರ ಜನಗಳೇ ಸೇರ್ತಾರೆ ತಾಯಿಯ ಸೇವೆಯನ್ನು ನೋಡೋದಿಕ್ಕೆ. ಹಾಗೆ ನಿಮಗೆ ಇದು ಪೀಠ ವ್ಯವಸ್ಥೆನೂ ಇದೆ. ನೀವು ಏನಾದರೂ ಮನೆಗೆ ಕರ್ಕೊಂಡು ಹೋಗಬೇಕು ತಾಯಿನ, ನಿಮ್ಮ ಮನೇಲಿ ನೆಲೆಸ್ಕೋಬೇಕು, ಏನಾದರೂ ಕಷ್ಟಗಳಿದ್ರೆ ಪರಿಹಾರ ಮಾಡ್ಕೋಬೇಕು ಅಂತಂದರೆ ಈ ತಾಯಿನ ಕರ್ಕೊಂಡೋಗಿ ಮನೇಲಿ ನೀವು ಸೇವೆನ ಮಾಡಿ ಕಳಿಸ್ಬೋದು. ಹಾಗೆ ಒಂದು ಅದ್ಭುತವಾದ ಶಕ್ತಿ ಇರುವಂತಹ ತಾಯಿ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಈಗ ಒಂದು ಕಷ್ಟ ಬರುತ್ತೆ ಅಂದ್ಕೊಳ್ಳಿ, ನೀವು ತಾಯಿ ಸನ್ನಿಧಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಕಷ್ಟಗಳನ್ನು ಕೇಳ್ಕೊಂಡು ಹೋಗ್ಬೇಕು ಅನ್ನೋದೇನಿಲ್ಲ. ತಾಯಿ ಕಳಸನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಆ ಕಷ್ಟಗಳನ್ನು ತಾಯಿ ಬಳಿ ಹೇಳಿದ್ರೆ ಸಾಕು, ನಿಮಗೆ ಅದು ಒಂದು ಎರಡು ಗಂಟೆಯಲ್ಲಿ ಅದರದ್ದು ನಮಗೆ ಒಂದು ಏನಾದರೂ ಒಂದು ಮಾಹಿತಿ ಸಿಗುತ್ತೆ, ಹಿಂಟ್ ಸಿಗುತ್ತೆ. ನನಗದು ಕೆಲವು ನನಗಂತೂ ನನಗೆ ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳಬೇಕು ಅಂದರೆ ನನಗೆ ಸುಮಾರಾಗಿದ್ದಾವೆ. ನಾನು ಅಷ್ಟು ನಂಬ ನಂಬುತ್ತೀನಿ ಅನ್ನೋದಿಲ್ಲ, ಕೆಲವೊಂದು ಸಲ ನಾನು ನಂಬಬೇಕು, ಆ ಥರ ಈ ತಾಯಿ ಮಹಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ತಾಯಿನ ಅಷ್ಟು ನಂಬಿದ್ದೀನಿ. ಹಾಗೆ ನನ್ನ ತಾಯಿ ನನ್ನನ್ನು ಕಾಪಾಡಿದ್ದಾಳೆ ಅಂತಲೂ ಹೇಳ್ಬೋದು. ಎಂಥ ಕಷ್ಟಗಳಿರಲಿ, ಎನ್ ಇದೇನಪ್ಪ ಬೇಡ, ಈ ಜೀವನ ಸಾಕು ಅಂತ ಅನ್ನೋ ಟೈಮಲ್ಲೂ ಸಹ ನನಗೆ ಈ ತಾಯಿ ಕೈ ಹಿಡ್ದಿದ್ದಾಳೆ ಅಂತಲೇ ಹೇಳ್ಬೋದು. ವಿಡಿಯೋ ಮಾಡ್ತಿರೋದು ಒಂದೇ, ತಾಯಿಯ ಬ ತಾಯಿ ಬಗ್ಗೆ ಎಲ್ಲರ ಕಷ್ಟಗಳು ಒಂದೇ. ಏನೋ ಒಂದು ಎಲ್ಲೋ ಒಂದು ಪರಿಹಾರ ಸಿಗುತ್ತೆ, ಒಂದು ನೆಮ್ಮದಿ ಸಿಗುತ್ತೆ ಅಂತಂದರೆ ನಾನು ಈ ವಿಡಿಯೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ತಾಯಿ ಬಗ್ಗೆ ಹೇಳ್ತಾ ಇರೋದು ಅಷ್ಟೇ. ಹಾಗೆ ತಾಯಿಗೆ ಹರಕೆ ರೂಪದಲ್ಲಿ ನಿಮಗೇನು ಇಷ್ಟ ಆಗುತ್ತೆ ಅದನ್ನು ಕೊಡ್ಬೋದು. ನಾನು ಪರ್ಟಿಕ್ಯುಲರಾಗಿ ಇದನ್ನೇ ಕೊಡಿ ಅದನ್ನೇ ಕೊಡಿ ಅಂತ ಹೇಳಲ್ಲ. ಈ ತಾಯಿ ಬಳಿ ಬಂದು ನಿಮಗೇನು ಇಷ್ಟ ಆಗುತ್ತೆ ಅದನ್ನು ನೀವು ಕೊಟ್ಟು ಪೂಜೆನ ಮಾಡಿಸ್ಕೊಂಡು ಹೋಗ್ಬೋದು. ನಮ್ಮ ತಾಯಿ ಅದೇ ಕೊಡಿ ಇದೇ ಕೊಡಿ ಅಂತ ಏನೂ ಹೇಳಲ್ಲ, ಅದು ಭಕ್ತರ ಅಭಿಪ್ರಾಯದ ಮೇಲೆ ಹೋಗುತ್ತೆ.
ಹಾಗೆ ಇಲ್ಲಿ ಭಕ್ತಾದಿಗಳು ಬಂದು ನೈವೇದ್ಯ ಮಾಡಿ ಇಲ್ಲೇನೆ ಅಡಿಗೆ ಮಾಡಿ ಆ ತಾಯಿಗೆ ಸೇವೆ ಸಲ್ ಸಲ್ಲಿಸ್ತಾರೆ. ಅಂದರೆ ತಾಯಿಗೆ ಏನಿಷ್ಟ ಅದನ್ನೆಲ್ಲ ಮಾಡಿಬಿಟ್ಟು ಇಲ್ಲೇ ಸ್ವತಃ ಅಡುಗೆನೆಲ್ಲ ಮಾಡಿ ಇಲ್ಲಿ ಪಾತ್ರೆಗಳ ವ್ಯವಸ್ಥೆ ಹಾಗೆ ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ. ಹಾಗೆ ಇಲ್ಲಿ ಫಂಕ್ಷನ್ಸ್ಗಳು ಮಾಡ್ತಾರೆ. ಎಲ್ಲ ಮಾಡಿಬಿಟ್ಟು ಅಂಗಡಿಗಳೆಲ್ಲ ಇದ್ದಾವೆ. ಎಲ್ಲ ಮಾಡಿ ಇಲ್ಲಿ ತಾಯಿಗೆ ನೈವೇದ್ಯ ಮಾಡೋ ಮಾಡ್ತಾರೆ. ಹಾಗೆ ಇನ್ನೊಂದೇನು ಅಂತಂದರೆ, ತಾಯಿ ಇಲ್ಲಿ ಹೇಗೆ ನೆಲೆಸಿದ್ಲು ಅದರ ಹಿನ್ನೆಲೆ ಏನು ಅಂತಂದರೆ, ನನಗೆ ನಮ್ಮ ತಾತ ಹಾಗೆ ನಮ್ಮ ಅಪ್ಪ ಅಮ್ಮ ಹೇಳಿರೋದನ್ನ ನಾನು ಇಲ್ಲಿ ಹೇಳ್ತಾ ಇರೋದು. ನನಗೆ ಎಷ್ಟು ಗೊತ್ತಿದೆ ನಾನು ಹೇಳ್ತಾ ಇದ್ದೀನಿ. ಒಬ್ಬ ಕುರಿ ಕಾಯೋನು ಅಂದರೆ ಆಡು ಮೇಯಿಸೋನು ಗುಡ್ಡದಲ್ಲಿ ಆಡನ್ನ ಮೇಯಿಸ್ಬೇಕಾದ್ರೆ ಒಂದು ಹಾಗುಟ್ಟಿದ್ದ ಮರಿ ಒಂದು ಬಂಡೆ ಮೇಲಿಂದ ಒಂದು ಜಾಗಕ್ಕೆ ನೆಗೀತಂತೆ. ಆಗ ಆ ಕುರಿ ಕಾಯೋನು ಹೋಗಿ ಅಲ್ಲೆಲ್ಲ ನೋಡಿ ಚೆಕ್ ಮಾಡಿದಾಗ ಈ ತಾಯಿದು ಉದ್ಭವ ಮೂರ್ತಿ ಅಲ್ಲಿತ್ತು. ಹಾಗಾಗಿ ಈ ತಾಯಿಗೆ ಹೆಸರನ್ನ ಇಟ್ಟರು ಅಂತ ಹೇಳ್ತಾರೆ. ಹಾಗೆ ಈ ತಾಯಿಯ ಹೆಸರೇನು ಅಂತ ಅಂದರೆ ಶ್ರೀ ಹೋತನ ಕಲ್ಲಮ್ಮ ದೇವಿ ಅಂತ. ಇದು ಇರೋದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ದೇಶಾಣಿ ಗ್ರಾಮದಲ್ಲಿ ಇದು ತಾಯಿ ಇರೋದು. ದೇಶಾಣಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಈ ತಾಯಿಯ ಸನ್ನಿಧಾನ ನಿಮಗೆ ಸಿಗುತ್ತೆ. ನೀವು ಬಂದು ಪೂಜೆನ ಮಾಡಿಸ್ಕೊಂಡು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಹೋಗ್ಬೋದಾದಂತಹ ಜಾಗ. ಹಾಗೆ ತಾಯಿಯ ಮೂಲಸ್ಥಾನದಲ್ಲಿ ಒಂದು ಹತ್ತು ಹದಿನೈದು ಮೀಟ್ರ್ ಇರ್ಬೋದು ಅಷ್ಟು ಡಿಸ್ಟೆನ್ಸಲ್ಲಿ ಒಂದು ಹುಣಸೆ ಮರ ಇದೆ. ಇದು ಅಷ್ಟೇ ತುಂಬ ಪುರಾತನವಾದ ಹುಣಸೆ ಮರ ಅಂತಲೇ ಹೇಳ್ಬೋದು. ಇದಕ್ಕೂ ಅಷ್ಟೇ ಏನು ಈ ತಾಯಿ ಬಳಿ ಬಂದವರು ಈ ತಾಯಿ ಈ ತಾಯಿಗೂ ಪೂಜೆ ಮಾಡ್ತಾರೆ. ಅಂದರೆ ಇದು ಎರಡು ರೀ ಎರಡು ಮರ ಇದ್ದಂಗೆ ಇದೆ, ಬಟ್ ಆದರೆ ಇದು ಇರೋದು ಒಂದೇ ಮರ. ಒಂದೇ ಮರದಲ್ಲಿ ಮಧ್ಯದಲ್ಲಿ ಈ ಥರ ಗ್ಯಾಪ್ ಇದೆ. ಒಬ್ಬ ವ್ಯಕ್ತಿ ಹೋಗಿ ಬರುವ ಬರಬಹುದಾದಷ್ಟು ಜಾಗ ಇದೆ. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಇಲ್ಲಿ ಬಂದರೆ ಇಲ್ಲಿ ತಪ್ಪದೇನೆ ಹೋಗಿ ಇದರಲ್ಲಿ ನುಸ್ತು ಹೋಗ್ತಾ ಇದ್ವಿ. ಪೂಜೆ ಮಾಡಿಬಿಟ್ಟು ಮೂರು ರೌಂಡನ್ನು ಸುತ್ತಿ ಈ ಮರನ ನುಸಿ ನುಸಿಬೇಕು. ಇದ್ರದ್ದು ವಿಶೇಷತೆ ಏನಂತ ಅಂದರೆ, ಈ ಮೈ ಮೇಲೆ ಏನಾದರೂ ಕೆಟ್ಟದ್ದು ಇದ್ದರೆ ಹಾಗೆ ಯಾವ್ದಾದ್ರು ಕಾಯಿಲೆಗಳು ಎಲ್ಲ ಇದ್ದರೆ ಈ ಇದರಲ್ಲಿ ನುಸಿಯೋದ್ರಿಂದ ವಾಸಿಯಾಗುತ್ತೆ ಅನ್ನೋದು ನಂಬಿಕೆ. ಹಾಗೆ ಹಾಗೆ ಮೈ ಮೇಲೆ ಏನಾದರೂ ಕೆಟ್ಟ ಶಕ್ತಿಗಳು ಇದ್ದರೆ ಈ ಮರ ಹಾಗೆ ಹಿಡಿದಿಟ್ಕೊಳ್ಳುತ್ತೆ ಅಂತಲೂ ಹೇಳ್ತಾರೆ. ನನಗೆ ಯಾವತ್ತೂ ಆ ಅನುಭವ ಆಗಿಲ್ಲ. ಹಿಡ್ದಿಟ್ಕೊಂಡು ತಾಯಿನ ತಪ್ಪಾಯಿತು ಕ್ಷಮಿಸು ಆ ಥರ ಎಲ್ಲ ಬೇಡ್ಕೊಂಡ್ರೆ ಇದು ಸ್ವಲ್ಪ ಹೊತ್ತು ಹಿಡ್ದಿಟ್ಕೊಂಡಾದ್ಮೇಲೆ ಬಿಡುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿಗೆ ಬಂದವರು ತಪ್ಪದೇನೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಅಷ್ಟೇ ಸುಮಾರು ವರ್ಷಗಳಿಂದ ಇದೆ ಈ ಮರ, ಹೀಗೇನೆ ಇದೆ. ಇದು ಇದು ಓಲಿದೆಯಲ್ಲ, ಇದು ದೊಡ್ಡದು ಆಗಿಲ್ಲ ಚಿಕ್ಕದು ಆಗಿಲ್ಲ, ಇದೇ ಥರನೇ ಇದೆ. ನಾನು ಚಿಕ್ಕ ವರ್ಷ ಚಿಕ್ಕ ಹುಡುಗಿಯಿಂದನೂ ನೋಡ್ತಾ ಇದ್ದೀನಿ ನಾನು. ಇದು ಈ ಮರ ಹೀಗೇನೆ ಇದೆ.
ತಾಯಿಯ ಪವಾಡ ಅಂತಲೇ ಹೇಳ್ಬೋದು. ಇನ್ನು ತಾಯಿಯ ಪವಾಡಗಳ ಬಗ್ಗೆ ಹೇಳಕ್ ಬಂದರೆ ಲೆಕ್ಕನೇ ಇಲ್ಲ, ಅಷ್ಟು ಪವಾಡಗಳು ನಡೆದಿದ್ದಾವೆ. ಭಕ್ತಾದಿಗಳು ಅಷ್ಟೇ ನಂಬಿ ಬಂದವರಿಗೆ ಯಾವತ್ತೂ ಬರಿಗೈಯಲ್ಲಿ ಕಳಿಸಿಲ್ಲ ತಾಯಿ. ಬೇಕಾದರೆ ನೀವು ಇಲ್ಲಿಗೆ ಬಂದು ಯಾರನ್ನಾದ್ರೂ ಕೇಳ್ಬೋದು, ಅಷ್ಟು ಮಹಿಮೆಗಳು ಇದ್ದಾವೆ ಈ ತಾಯಿ ಮೇಲೆ. ಹಾಗೆ ಇನ್ನೂ ಒಂದ್ಸಲ ಅಡ್ರೆಸ್ನ ಹೇಳ್ತೀನಿ, ನೀವು ಸೇವ್ ಮಾಡ್ಕೊಂಡು ಇಟ್ಕೋಬೋದು. ಅರಸೀಕೆರೆಯಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಹಾಸನಿಂದ ಒಂದು ನಲವತ್ತು ಕಿಲೋಮೀಟ್ರ್ ಆಗುತ್ತೆ. ಅರಸೀಕೆರೆಯಿಂದ ಹಾರನಹಳ್ಳಿ ಮಾರ್ಗದಲ್ಲಿ ಬಂದು ಗೇರ್ ಮರಕ್ಕೆ ಇಳ್ಕೊಂಡ್ರೆ ಗೇರ್ ಮರದಿಂದ ಆಟಗಳ ವ್ಯವಸ್ಥೆಗಳೆಲ್ಲ ಇರುತ್ತೆ. ನೀವು ಬಂದು ದೇವಿನ ಪೂಜೆ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಹೋಗ್ಬೋದು. ಹಾಗೆ ನಿಮಗೆ ಯಾವ್ದಾದ್ರು ಆರೋಗ್ಯ ಸಮಸ್ಯೆ ಇರ್ಬೋದು, ಬಿಸ್ನೆಸ್ ಸಮಸ್ಯೆ ಇರ್ಬೋದು, ಅವನ್ನೆಲ್ಲ ತಾಯಿ ಹತ್ರ ನೀವು ಬೇಡ್ಕೊಂಡು ಹೋಗ್ಬೋದು. ಹಾಗೆ ಹೊಸ ಕಾರ್ಯಗಳನ್ನು ಏನಾದರೂ ಮಾಡಬೇಕು ಅಂತ ಅಂತ ಇದ್ದರೆ ನೀವು ತಾಯಿ ಹತ್ರ ಅಪ್ಪಣೆ ಕೇಳ್ಬೋದು. ನಾನು ಈ ಥರ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ಬೋದಾ ಅಂತ ಅಂದರೆ ಒಳ್ಳೇದಾಗೋದಾದರೆ ತಾಯಿ ಒಳ್ಳೆ ರೀತಿಯಲ್ಲೇ ಕೊಡ್ತಾಳೆ. ನೀವು ಬೇಡ, ಸ್ವಲ್ಪ ಕಾಯಿರಿ, ನಿಧಾನ ಮಾಡಿ, ಬೇಡವೇ ಬೇಡ, ನಿಮಗೆ ಅದು ಕೈ ಹತ್ತೋದಿಲ್ಲ ಅಂತ ಅನ್ನೋದಾದರೆ ನಿಮಗೆ ಎಡಗಡೆ ಕೊಡುತ್ತೆ. ಹಾಗೆ ಇಲ್ಲಿ ಅಕ್ಕಿ ಪ್ರಸಾದನೂ ಕೇಳ್ಬೋದು. ನಿಮಗೆ ಅಪ್ಪಣೆ ಎಲ್ಲ ಟೈಮಲ್ಲೂ ಆಗಲ್ಲ, ನಾನು ಹೇಳ್ ಆವಾಗಲೇ ಹೇಳ್ದಾಗೆ ಬೆಳಿಗ್ಗೆ ಮತ್ತು ಸಂಜೆನೇ ಚೆನ್ನಾಗಿ ಅಪ್ಪಣೆ ಆಗೋದು, ಮಧ್ಯಾಹ್ನದಲ್ಲಿ ಅಷ್ಟು ಆಗೋದಿಲ್ಲ. ಅಂಥವರು ಅಕ್ಕಿ ಅಪ್ಪಣೆನ ಕೇಳ್ಬೋದು. ಅದರಲ್ಲಿ ಸರಿ ಬೆಸ ಆ ಥರ ಎಲ್ಲ ಇರುತ್ತೆ, ನೀವು ಕೇಳ್ಬೋದು ಬೇಕಾದರೆ. ಹಾಗೆ ಹರಕೆ ರೂಪದಲ್ಲಿ ತಾಯಿಗೆ ನಾನ್ ವೆಜ್ ಎಲ್ಲ ಮಾಡ್ತಾರೆ ಇಲ್ಲಿ. ಅದು ಎಲ್ಲ ವ್ಯವಸ್ಥೆ ಇದೆ, ಇಲ್ಲೇನೆ ಎಲ್ಲ ಸಿಗುತ್ತೆ. ಬೇಕಾದರೆ ನೀವು ಇಲ್ಲಿ ಬಂದು ಎಲ್ಲದನ್ನು ಮಾಡ್ಕೊಂಡು ಹೋಗ್ಬೋದು. ಹಾಗೆ ನಾವೆಲ್ಲ ತಾಯಿಗೆ ಈಗ ಹಸು ಕರು ಹಾಕಿದಾಗ ಗಿಣ್ಣ ತರೋದು, ಮೊಸರನ್ನ ತರೋದು, ಆ ಥರ ಎಲ್ಲ ಬಂದು ನೈವೇದ್ಯ ಮಾಡಿಸ್ಕೊಂಡು ಹೋಗ್ತೀವಿ ಊರವರೆಲ್ಲ. ನಾನು ಆವಾಗಲೇ ಹೇಳ್ದಾಗೆ ಜಾತ್ರೆ ಬಗ್ಗೆ ತುಂಬ ದೊಡ್ಡದಾದ ಜಾಗ ಇದೆ, ರಥಬೀದಿ ಇದೆ, ಅಲ್ಲಿ ಅದ್ಧೂರಿಯಾದ ಜಾತ್ರೆ ಮಹೋತ್ಸವ ನಡೆಯುತ್ತೆ. ನೀವು ಬಂದು ಬೇಕಾದರೆ ಕಣ್ಣು ಮನ ತುಂಬಿಕೊಂಡು ಹೋಗ್ಬೋದು. ಎಲ್ಲ ಸುತ್ತಮುತ್ತ ಹಳ್ಳಿ ಹಳ್ಳಿಯವರು ಸೇರಿಕೊಂಡು ಈ ತಾಯಿಯ ಜಾತ್ರಾ ಮಹೋತ್ಸವನ ಮಾಡ್ತಾರೆ. ಹಾಗೆ ತಾಯಿಯ ತಾಯಿಯ ಪೀಠ ಅಂತೂ ನೋಡೋದಕ್ಕಂತೂ ಕಣ್ಣು ಮನ ಸಾಕಾಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಹಾಗೆ ಇಲ್ಲೂ ಅಷ್ಟೇನೆ, ಮೂಲಸ್ಥಾನದಲ್ಲೂ ಅಷ್ಟೇ ತಾಯಿಗೆ ವಿಶೇಷ ಅಲಂಕಾರಗಳನ್ನೆಲ್ಲ ಮಾಡಿರ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ನಾಲ್ಕೈದು ದಿನ ಇದು ನಡೆಯುತ್ತೆ ಫಂಕ್ಷನ್ನು. ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಬೇಕಾದರೆ ನೀವು ಬಂದು ಜಾತ್ರೆಯಲ್ಲೂ ಭಾಗವಹಿಸ್ಬೋದು, ತುಂಬ. ಹಾಗೆ ಇನ್ನೊಂದು, ಕೆಲವೊಂದು ವಸ್ತುಗಳು ಕಳೆದೋಗಿರ್ತವೆ ಅಂತ ಅಂದ್ಕೊಳ್ಳಿ, ನೀವು ಬಂದು ತಾಯಿ ಹತ್ರ ಕೇಳ್ಕೊಬೋದು, ಹೀಗೀಗೆ ಆಗಿದೆ ಮನೇಲಿ, ವಸ್ತು ಕಳೆದೋಗಿದೆ ತಾಯಿ, ಸಿಗುತ್ತೋ ಇಲ್ವೋ ಹೇಳು ಅಂತ ಕೇಳಿದ್ರೆ ಅದಕ್ಕೂ ನಿಮಗೆ ಪರಿಹಾರ ಸಿಗುತ್ತೆ. ಕಳೆದೋಗಿರೋವೆಲ್ಲ ಉಡು ಉಡಿಸ್ಕೊಟ್ಟಿರುವಂಥ ಉದಾಹರಣೆಗಳು ತುಂಬ ಇದೆ. ನನಗೂ ಅದು ಅನುಭವ ಆಗಿದೆ. ನಾನು ಅಜ್ಜಿ ಹತ್ರ ಕೇಳ್ಕೊಂಡಿದ್ದೀನಿ ಹಿಂಗಾಗಿತ್ತು ಅಂತ. ಅದು ಒಂದು ವಾರದಲ್ಲೇ ನಮ್ಮ ಮನೆಗೂ ಸಿಕ್ತು ಅದು. ಈ ಥರ ಎಲ್ಲ ಪವಾಡಗಳು ಇದೆ, ಹೇಳೋದಕ್ಕೆ ದಿನ ಸಾಕಾಗೋದಿಲ್ಲ, ಅಷ್ಟು ಪವಾಡಗಳು ಇದೆ. ಇಲ್ಲಿ ಬೇಕಾದರೆ ನೀವು ಬಂದು ಕೇಳಿಕೊಂಡು ನೀವು ಇದು ಮಾಡ್ಕೋಬೋದು. ಹಾಗೆ ತಾಯಿ ಹೋತನ ಕಲ್ಲಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. Bye friends.